ಹಾಯ್, ಹಲೋ, ನಮಸ್ಕಾರ. ನಾನೊಬ್ಳೇ ಅಲ್ಲ, ನನ್ನ ಜೊತೆಯಲ್ಲಿ ಈಗಾಗಲೇ ನಿರೂಪಕಿಯಾಗಿ ಹೆಸರನ್ನ ಮಾಡಿರುವಂತಹ, ಇವೆಂಟ್ ಮ್ಯಾನೇಜ್ಮೆಂಟ್ ವಿಷಯದಲ್ಲಿ ಎಕ್ಸ್ಪರ್ಟ್ ಆಗಿರುವಂತಹ ಹೆರಾ ಪಿಂಟೋ ಅವರು ಇದ್ದಾರೆ. ಆ್ಯಂಡ್ ಅವ್ರನ್ನ ನಾನು welcome ಮಾಡ್ತಾ ಇದ್ದೀನಿ ನಮ್ಮ 92.7 ಬಿಗ್ ಎಫ್ಎಮ್ಗೆ. ಆ್ಯಂಡ್ ಫಿಶಿಂಗ್ ಕ್ಯಾಕ್ಟಸ್ ಪ್ರೆಸೆಂಟ್ ಮಾಡ್ತಾ ಇರುವಂತಹ ಕೊಂಕಣ್ ಫಿಯೆಸ್ತಾ ಇವೆಂಟ್ ಇದೇ ನವೆಂಬರ್ ತಿಂಗಳ 2ನೇ ತಾರೀಕು, ಅಂದರೆ ಸಂಡೇ ನಡೀತಾ ಇದೆ. ಈ ವೀಕೆಂಡ್ ನಡೀತಾ ಇರುವಂತಹ ಈ ಇವೆಂಟ್ನ ಒಂದು ವಿಶೇಷತೆ ನನಗಿಷ್ಟ ಆಯಿತು. ಏನು ಗೊತ್ತಾ? ಅದು ಒಂದು ಚಾರಿಟಿಗಾಗಿ, ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಸಮಾಜಕ್ಕೆ ವಾಪಸ್ ಕೊಡಬೇಕು ಅನ್ನುವಂಥ ಯೋಚನೆಯಿಂದ ಮಾಡ್ತಾ ಇರುವಂಥ ಇವೆಂಟ್. ಆ್ಯಂಡ್ ಇದರ ಹಿಂದಿರುವಂತಹ ಒಂದು ಯೋಚನೆ ಯಾರದು ಅಂತ ಕೇಳಿದ್ರೆ ಹೆರಾ ಪಿಂಟೋ ಅವರದು. ಆ್ಯಂಡ್ ಅವರನ್ನೇ ಮಾತಾಡ್ಸೋಣ ಅಲ್ವಾ, ಏನು ಈ ಇವೆಂಟ್ ಆ್ಯಂಡ್ ಎಷ್ಟೊತ್ತಿಗೆ ನಡೀತಾ ಇದೆ, ಏನೆಲ್ಲ ಇದೆ ಅಂತ. Hi Hera.
Hi, Nayana.
Welcome to the show.
Thank you so much for this collaboration, and I feel really honored to have you all on board.
So ಏನು ಈ ಇವೆಂಟ್ ನವೆಂಬರ್ 2ರಂದು ಎಷ್ಟು ಗಂಟೆಗೆ ಶುರು ಆಗ್ತಾ ಇದೆ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ಬೋದಾ?
Of course, definitely. So Konkan Fiesta Season 5, November 2nd is happening in Maroli, Surya Woods. You can already see the beautiful vibe of this beautiful venue. This is our season 5. So from season 1 itself, Ria Foundation, that's a home for people with special needs. So that's been a part of us always. So what is Konkan Fiesta? It's a carnival event where we have a Goan band, where we have musicians, we have food stalls, flea market, something to drink and dance and everything. All fun under one roof for our Mangalorean people. Coastal. It's so when people say Konkan Fiesta, they think that, oh, Konkaniya, ನನಗೆ ಕೊಂಕಣಿ ಬರೋದಿಲ್ಲ, ಸೊ ನಾನು ಬರ್ಬಹುದಾ? They ask. So I say Konkan is coastal.
Of course.
It's not Konkani Fiesta. It's Konkan Fiesta. So ನಮಗೆ, ನಿಮಗೆ, ಮಾತೆರೆಗ್ಲ ಕೊಂಕಣ್ ಫಿಯೆಸ್ಟಾ.
<laughs> ಎಸ್, ಹಾಗೆ ನನಗೆ ಈ ವೆನ್ಯೂ ಇಷ್ಟ ಆಯಿತು. ಇಲ್ಲಿ ಕೂತ್ಕೊಂಡ್ರೆ, ಬೇರೆ ಯಾವುದಾದ್ರೂ ಇವೆಂಟ್ಗೆ ಹೋದರೆ ಒಂದು ರೀತಿ ಫಾರ್ಮಲ್ ಆಗಿ, ಓ ನಾವು ಹೀಗೆ ಕೂತ್ಕೊಂಡಿರ್ಬೇಕಾ ಅಂತ. ಇಲ್ಲಿ ಹಾಗಿಲ್ಲ. ನಾವು ಮನೇಲಿ ಈ ಫ್ಯಾಮಿಲಿ ಗೆಟ್ ಟುಗೆದರ್ ಎಲ್ಲ ಯಾವ ರೀತಿ ಕೂತ್ಕೊಂಡಿರ್ತೀವಿ, ಆ ಥರದ ಒಂದು ವಾತಾವರಣವನ್ನು ಈ ಒಂದು ವೆನ್ಯೂ ಅಲ್ಲಿ ನಾವು ಕಾಣ್ಬೋದು. ಇದೊಂದು ವಿಶೇಷತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಈಗಾಗಲೇ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ ಅಲ್ವಾ?
ರಿಜಿಸ್ಟ್ರೇಷನ್ಸ್ ನಾವು ಆಲ್ಮೋಸ್ಟ್ 3 ಮಂತ್ಸ್ ಬ್ಯಾಕ್ ನಮ್ಮ ಟಿಕೆಟ್ ಸೇಲ್, ಟಿಕೆಟ್ಸ್ ಲಾಂಚ್ ಮಾಡಿದ್ದೇವೆ. So online tickets already push ಆಗ್ತಾ ಉಂಟು. ಲಾಸ್ಟ್ ಇಯರ್ ನಮಗೆ ಆಲ್ಮೋಸ್ಟ್ 3000, ಸೀಸನ್ 4ಗೆ ಇಲ್ಲಿ ಇದೇ ಇವೆಂಟ್ ಇದೇ ವೆನ್ಯೂದಲ್ಲಿ ಇತ್ತು. ಸೊ ಆಲ್ಮೋಸ್ಟ್ 3000 ಕ್ರೌಡ್ ಇತ್ತು ನಮಗೆ. So this year seven notes ಬರ್ತಾ ಇದ್ದಾರೆ ಫಸ್ಟ್ ಟೈಮ್ ಮ್ಯಾಂಗ್ಳೂರಲ್ಲಿ. ಮತ್ತು ಸೆವೆನ್ ನೋಟ್ಸ್ ಇದು ಕ್ರೇಜ್ ಮ್ಯಾಂಗ್ಳೂರಲ್ಲಿ ಅಲ್ಲ, ಇಡೀ ಕೊಂಕಣಿ music lovers, they love Seven Notes. So first time ಬರ್ತಾ ಇದ್ದಾರೆ. ಅದಕ್ಕೆ ನಮ್ಮ ಟಿಕೆಟ್ ಸೇಲ್ಸ್ ಆಲ್ರೆಡಿ ಪುಷ್ ಆಗ್ತಾ ಇದೆ. So I request all of you to book your tickets as soon as possible. Don't wait until the last minute. Until yesterday it was raining, and now the forecast is all clear by God's grace, and this is going to be the weather on Sunday as well. So ಬೇಗ ಬೇಗ ನಿಮ್ಮದು ಟಿಕೆಟ್ಸ್ ಬುಕ್ ಮಾಡಿ. ಫಿಸಿಕಲ್ ಟಿಕೆಟ್ಸ್ ಇದೆ. ಈವನ್ if spot entry ನಿಮಗೆ ಬೇಕಾದರೆ, by 6:30, max by 7 o'clock ನಾವು ಸ್ಪಾಟ್ ಎಂಟ್ರಿ ಕ್ಲೋಸ್ ಮಾಡ್ತೇವೆ, because We are ready to welcome 5,000 crowd also, by God's grace, if that comes, but 5,000 ಬಂದರೆ ಯಾರಿಗೆ ಸಹ ಎಂಜಾಯ್ ಮಾಡಲಿಕ್ಕೆ ಆಗುದಿಲ್ಲ, ನಾವು ಫುಲ್ ಚಿಟಿ ಚಿಟಿ ಆಗ್ತೇವೆ.
ಹೌದೌದು, ಜಾಗವೇ ಇರೋದಿಲ್ಲ.
So comfortable 3,500 to 4,000 people ಬಂದರೆ, so pre book tickets for that.
S, ಯಾರಾದರೂ ಈ ಇವೆಂಟ್ಗೆ ಬರಬೇಕು ಅನ್ನೋರು ಏನು ಮಾಡಬೇಕು ಅಂತ ನೀವೇ ಹೇಳಿ.
ಓಕೆ, ಸೊ ನಮ್ಮ ಕೊಂಕಣ್ ಫಿಯೆಸ್ಟಾ ಪೇಜಲ್ಲಿ ಹೋಗಿದ್ರೆ ಬಯೋದಲ್ಲಿ ಲಿಂಕ್ ಉಂಟು, ಸೊ ಆನ್ಲೈನ್ ಲಿಂಕ್ ಮಾಡ್ಬೋದು. ಯಾ, ಆಲ್ the posters ಅಲ್ಲಿ ಒಂದು QR code ಉಂಟು. ಅದು ಸ್ಕ್ಯಾನ್ ಮಾಡಿದರೆ ನಿಮಗೆ ಟಿಕೆಟ್ಸ್ ಬುಕ್ ಮಾಡ್ಬೋದು. ನಿಮಗೆ ಫಿಸಿಕಲ್ ಟಿಕೆಟ್ಸ್ ಬೇಕಾದರೆ Wines and Spirits, almost the main outlets ಅಲ್ಲಿ ಟಿಕೆಟ್ಸ್ ಉಂಟು. ಮತ್ತು ಜೆರೋಸಾ ಕಂಪನಿಯಲ್ಲಿ ಉಂಟು, ಮಂಗಳ bar and restaurant, Rob's Kitchen in Vamanjoor, ಹಾಗೆ ತುಂಬ ಜಾಗದಲ್ಲಿ ಉಂಟು. ಇನ್ಸ್ಟಾಗ್ರಾಮಲ್ಲಿ ಹೋಗಿದ್ರೆ ಎಲ್ಲ ಮಾಹಿತಿ ನಿಮಗೆ ಅಲ್ಲಿ ಸಿಗ್ತದೆ.
ಓಕೆ, ಆ್ಯಂಡ್ ಇನ್ನೊಂದು, ಈ ರೀತಿ ಚಾರಿಟಿ ಕೊಡಬೇಕು ಅನ್ನುವಂಥ ಯೋಚನೆ ಹೇಗೆ ಬಂತು ನಿಮಗೆ?
ನಾನು ಬೇರೆ ಇವೆಂಟ್ಸ್ ಸಹ ಮಾಡ್ತೇನೆ. When I do the other events, it is always commercial for me. As you know, of course, I also need to make the money out of it.
Correct.
But 2018 ಅಲ್ಲಿ ಫಸ್ಟ್ ಟೈಮ್ ಕೊಂಕಣ್ ಫಿಯೆಸ್ಟಾ ಮಾಡುವಾಗ that thought was there Ki charity subject ಇರಬೇಕು. ಯಾಕೆಂದರೆ ನಾವು ಗಮ್ಮತ್ತು ಮಾಡ್ತೇವೆ, but if we also feel good that we giving back to somebody.
Society.
And Ria Foundation has always been close to me for a reason that I cannot explain. So the children or the kids or the people that are in Ria Foundation and the owners also, Ashley and Ketan, they're very close to me. The efforts that they put, the love that they put towards the people that they take care of, it's beautiful and genuine. And not many people in Mangalore know about Ria Foundation. I think just in the recent times they have been coming to limelight because of certain events. But they really need our support in a lot of ways because they're also looking forward to build a new home for themselves, for the inmates there. So that is why we thought, it's not only about we giving the funds to them, but the people that are involved in Konkan Fiesta, people who come to Konkan Fiesta, they will start knowing about foundations like this and they can directly support them. So that is our the effort to let people know what Ria Foundation is.
Main S, ನಾವು ಕೂಡ ಹಾಗೆ ಅಲ್ವಾ, ಲೈಫಲ್ಲಿ ಏನಾದರೂ ವಾಪಸ್ ಕೊಡಬೇಕು ಅಂತ ಯೋಚನೆ ಮಾಡಿದಾಗ ನಮಗೆ ನೂರಾರು ದಾರಿಗಳು ತಂತಾನೆ ಕಾಣಿಸ್ಕೊಳ್ಳುತ್ತೆ. ಹಾಗೆ ಇನ್ನೇನಾದರೂ ಎಕ್ಸೈಟಿಂಗ್ ವಿಷಯಗಳು ಇಲ್ಲಿ ಬರುವವರಿಗೆ?
ಎಲ್ಲ ಎಕ್ಸೈಟಿಂಗ್ ಉಂಟು. Of course, from the lineup that we have for the food stalls that we are present, flea market ಸಹ ಉಂಟು. There is another factor to Konkan Fiesta this year. It is not exciting, but it is the opposite, I would say. It is a very emotional and a very Concrete part of me that is not no longer with me physically. That is DJ Mervin, my best friend, who we just lost about 2 months ago. And ಅವರು, if he was <laughs> here, he would have been there around, shooting this video and telling me what to do and how to do the setup. But he is not here. We're going to miss him. I mean, of course, I am missing him so much. So this entire Konkan, and he was really excited for Seven Notes for Konkan Fiesta this year. Malla Malpodya, ಈ ಸರ್ತಿ ಜಿಗ್ಗ ಮಲ್ಪೊಡ್ಯ. So we are dedicating the entire show to him. So we have given it as Konkan Fiesta tribute to DJ Mervin. So what is going to be special is Lloyd and I, my husband, we have written a song. It's in English. It's called So Much to Say. And music has been given by Godgodo Music, and Mark Revlon, who was our last year's performer, he has I mean, he has given his vocals, and it is going to be released at Konkan Fiesta, say about 8 o'clock maybe. So that is something special, a tribute song. Apart from which, every artist that is going to be performing this year will be dedicating a song of friendship, because I'm going to celebrate friendship here. Instead of crying and all of that, I want to celebrate his life. He was a bindas person, so we want to celebrate him and his legacy.
Okay, and being MC ಆಗಿ ಕೊನೆಯದಾಗಿ ಎಲ್ಲರನ್ನ ಇನ್ವೈಟ್ ಮಾಡ್ತೀರಿ ಅಂತಂದ್ರೆ, ಸ್ಟೇಜಲ್ಲಿ ನಿಮ್ದೊಂದು ಸ್ಟೈಲ್ ಇದೆ ಅಲ್ವಾ, ಸಿಗ್ನೇಚರ್ ಸ್ಟೈಲ್?
Signature.
ಅದನ್ನ ಈಗ ನಮ್ಮ ವ್ಯೂವರ್ಸಿಗೆ ತೋರಿಸೋದಾದ್ರೆ?
Okay, Konkan Fiestaಗೆ ನಮ್ಮ MC Dixon ಇದ್ದಾರೆ, so he will bring his charm.
Okay.
But to all the beautiful viewers here, I welcome you to Konkan Fiesta. Grab your tickets as soon as possible. This is certainly one of a kind event that is happening right here in Mangalore, all for you. It is just priced at 300 rupees. Kids below 10 years, it's free of cost. So bring your family, bring your friends, even your parents, grandparents, neighbors, <laughs> everyone. Be a part of Konkan Fiesta. You're not going to regret this.
Yes, thank you very much. ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿ ಇವೆಂಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ರಿ.
Thank you.
ಆ್ಯಂಡ್ ಖುಷಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾವು ಈ ಇವೆಂಟ್ನ official radio partner, that is 92.7 Big FM. And thanks ಹೇಳ್ತಾ ಇದ್ದೀನಿ ನಿಮಗೆ. Wish you all the best for the event.
Thank you so much. Much love to all of you.
Thank you. ನಾಳೆ 5 ಗಂಟೆಗೆ ಸೂರ್ಯ ವುಡ್ಸಲ್ಲಿ ನಡೀತಾ ಇರುವಂತಹ ಈ ಒಂದು ಕೊಂಕಣ್ ಫಿಯೆಸ್ತಾ ಇವೆಂಟ್ಗೆ ನೀವು ಹೋಗಬೇಕು ಅಂತಂದರೆ, ಇದರಲ್ಲಿ ಕಾಣ್ತಾ ಇರುವಂತಹ QR ಕೋಡನ್ನು ಸ್ಕ್ಯಾನ್ ಮಾಡಿ ಟಿಕೆಟ್ಸ್ಗಳನ್ನು ಬುಕ್ ಮಾಡ್ಕೋಬಹುದು. ನಾಳೆ ಸಂಜೆ 5 ಗಂಟೆಯಿಂದ, official radio partner 92.7 Big FM.